ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ನಾನು ಸ್ವಲ್ಪ ಜೋಳದ ಹಿಟ್ಟು ಅದರ ಜೊತೆ ಶಾವಿಗೆ ಮಣೆನೂ ತಗೊಂಡು ಬಂದಿದ್ದೀನಿ. ಇವತ್ತು ನಾನು ಶಾವಿಗೆ ಮಣೆ ಉಪಯೋಗಿಸ್ಕೊಂಡು ಜೋಳದ ಹಿಟ್ಟಲ್ಲಿ ಒಂದು variety ಆಗಿರುವಂಥ ಒಂದು recipe ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಏನು ಅಂತ. ಅದಕ್ಕೋಸ್ಕರ ಕರೆಕ್ಟ್ ಅಳತೆ ನೋಡ್ಕೋಬೇಕು. ನೋಡಿ, ಇದು ಕರೆಕ್ಟ್ 1 ಕಪ್ಪು ಜೋಳದ ಹಿಟ್ಟು ತಗೋತಾ ಇದ್ದೀನಿ. ಅದಕ್ಕೆ 1 ಕಪ್ಪು ನೀರು. ನಾವೆಷ್ಟು ಜೋಳದ ಹಿಟ್ಟು ತಗೋತೀವೋ ಅಷ್ಟೇ ನೀರು ಕೂಡ ಬೇಕು. ಆದ ಕಾರಣ ನಾನು ಕರೆಕ್ಟ್ ಅಳತೆ ಮಾಡಿ ತಗೊಂಡಿರೋದು. ನೀರು ಬಿಸಿ ಆಗಲಿ. ನೋಡಿ, ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳಿ. ಆಮೇಲೆ ಇದಕ್ಕಿರುವ ಮಸಾಲೆ ಪೌಡರ್ಸ್ ಎಲ್ಲ ಸೇರಿಸಬೇಕು. ನಾನಿಲ್ಲಿ 1 ಟೀ ಸ್ಪೂನ್ನಷ್ಟು ಮೆಣಸಿನ ಹುಡಿ, ಆಮೇಲೆ ಒಂದು 1/4 ಟೀ ಸ್ಪೂನ್ ಅರಿಶಿನ ಹುಡಿ, ಒಂದು ಅರ್ಧ ಟೀ ಸ್ಪೂನ್ನಷ್ಟು ಓಂಕಾಳು, ಸ್ವಲ್ಪ ಇಂಗು, ಒಂದು 1/4 ಟೀ ಸ್ಪೂನ್ನಷ್ಟು ಸಾಕು. ಆಮೇಲೆ ಬಿಳಿ ಎಳ್ಳು 1 ಟೀ ಸ್ಪೂನ್ನಷ್ಟು ಹಾಕ್ತಾ ಇದ್ದೀನಿ. ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಎಲ್ಲ ಕೂಡ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಚೆನ್ನಾಗಿ ಕುದಿ ಬಂದಮೇಲೆ ಅದಕ್ಕೆ ನಾನಿಲ್ಲಿ ಜೋಳದ ಹಿಟ್ಟು ಅಂದರೆ 1 ಕಪ್ಪು ಜೋಳದ ಹಿಟ್ಟು ಹಾಕ್ತಾ ಇದ್ದೀನಿ. ಫ್ಲೇಮ್ ಕಡಿಮೆ ಉರಿಯಲ್ಲಿ ಇಟ್ಕೊಳ್ಳಿ. ಇನ್ನು ಫುಲ್ಲಾಗಿ ನೀರಲ್ಲಿ ಹಿಟ್ಟು ಮಿಕ್ಸ್ ಆಗಿ ಬರಬೇಕು. ಅಷ್ಟೊತ್ತು ಇದನ್ನು ಇದೇ ರೀತಿ ಕೈ ಆಡಿಸ್ತಾ ಇರಿ. ನೋಡಿ, ಈ ರೀತಿ ಅಂದರೆ ಅದು ಕರೆಕ್ಟ್ ಬೆಂದು ಸಿಗುತ್ತೆ ನಮಗೆ. ನೀರು ಫುಲ್ಲಾಗಿ ಅದಕ್ಕೆ ಕವರ್ ಆಗಿ ಮಿಕ್ಸ್ ಆಗಿ ಬರಬೇಕು. ಅಷ್ಟೊತ್ತು ಇದನ್ನು ಇದೇ ರೀತಿ ಮಿಕ್ಸ್ ಮಾಡ್ತಾ ಇರಿ. ಅಂದರೆ ಇಲ್ಲಿ ನಾವು ಮೈದಾ, ಗೋಧಿ ಹಿಟ್ಟು ಏನೂ ಉಪಯೋಗಿಸ್ತಾ ಇಲ್ಲ ಈ recipe ಗೆ. ಕೇವಲ ಜೋಳದ ಹಿಟ್ಟು ಮಾತ್ರ ಉಪಯೋಗಿಸ್ಕೊಂಡು ಮಾಡೋದು. ಅಂದರೆ ಈ recipe ನಾರ್ಮಲ್ ನಾವು ಜೋಳದ ಹಿಟ್ಟಲ್ಲೆಲ್ಲ ಮಾಡೋದು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಎಲ್ಲ ಉಪಯೋಗಿಸ್ಕೊಂಡು ಮಾಡೋದು. ಆದರೆ ಇವತ್ತು ನಾನು ಕೇವಲ ಜೋಳದ ಹಿಟ್ಟು ಮಾತ್ರ ಉಪಯೋಗಿಸ್ಕೊಂಡು ಈ recipe ಮಾಡೋದು. ಅಷ್ಟೊಂದು ಸೂಪರಾಗಿ ಬರುತ್ತೆ ನೋಡಿ. ಎಲ್ಲ ಕೂಡ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ಸಾಕು. ಇನ್ನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ ನಾನು. ಮಾಡಿಬಿಟ್ಟು ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಟ್ಕೊಳ್ಳಿ. ಇವಾಗ ಬಿಸಿ ಬಿಸಿ ಇರುತ್ತೆ ನೋಡಿ. ಇವಾಗ ಕರೆಕ್ಟಾಗಿ ಹಿಟ್ಟೆಲ್ಲ ಬೆಂದು ಸಿಕ್ಕಿದೆ. ಇನ್ನು ಇದನ್ನು ಕೈಯಲ್ಲೇ ಚೆನ್ನಾಗಿ ನಾದ್ಕೋಬೇಕು. ನಿಮ್ಗೆ ಎಷ್ಟು ನಾದೋದಕ್ಕೆ ಚೆನ್ನಾಗಿ ಬರುತ್ತೋ ಅಷ್ಟು ಆ ರೀತಿ ಮಾಡ್ಕೊಳ್ಳಿ. ಆವಾಗ ಹಿಟ್ಟು ಸಾಫ್ಟಾಗಿಯೇ ಸಿಗುತ್ತೆ ನಮಗೆ. ನೋಡಿ, ಇವಾಗಲೇ ಸಾಫ್ಟಾಗಿ ಇದೆ ಹಿಟ್ಟು. ಇದನ್ನೊಂದು ಪ್ಲೇಟಿಗೆ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಇದನ್ನು ಕೈಯಲ್ಲಿ ಚೆನ್ನಾಗಿ ನಾದ್ಕೊಳ್ಳಿ. ಈ ರೀತಿ ನಾದ್ಬಿಟ್ಟು ಕರೆಕ್ಟ್ ಉಂಡೆ ಮಾಡಿಕೊಂಡು ಸಿಕ್ಕಿದ್ರೆ ಸಾಕು. ನೋಡಿ, ಈ ರೀತಿ ನಾನಿಲ್ಲಿ ಎಣ್ಣೆ ಹಾಕಿಲ್ಲ. ಬೇಕಿದ್ರೆ ನಿಮ್ಗೆ ಎಣ್ಣೆನು, ಬಿಸಿ ಎಣ್ಣೆನು ಅಥವಾ ಎಣ್ಣೆ ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಬೋದು, ತೊಂದರೆ ಏನಿಲ್ಲ. ಇಲ್ಲಿ ಎಣ್ಣೆ ಹಾಕದೆ ಮಾಡಿದ್ರು ಚೆನ್ನಾಗಿಯೇ ಬರುತ್ತೆ, ತೊಂದರೆ ಏನಿಲ್ಲ. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ. ಸಾಫ್ಟ್ ಆಗಿರುವಂಥ ಹಿಟ್ಟು ನೋಡಿ ರೆಡಿಯಾಗಿದೆ. ಇನ್ನು ಇದನ್ನು ಈ ರೀತಿ ಉದ್ದಕ್ಕೆ ಈ ರೀತಿ ರೌಂಡ್ ಮಾಡಿಕೊಂಡು 2 ಪಾರ್ಟ್ ಆಗಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ.
ಆಮೇಲೆ ನಮಗೆ ಬೇಕಾಗಿರೋದು ಶಾವಿಗೆ ಮಾಡುವಂತಹ ಮಣೆ. ನೋಡಿ, ಅದರಲ್ಲಿ ಈ ಅಚ್ಚು ಅಂದರೆ ನಾವು Ribbon pakoda ಮಾಡುವಂಥ ಅಚ್ಚು ಹಾಕ್ತಾ ಇದ್ದೀನಿ. ಅಂದರೆ ನಾವಿಲ್ಲೊಂದು Ribbon pakoda ಮಾಡ್ತಾ ಇರೋದು. ನೋಡಿ, ಈ ರೀತಿ ಹಾಕ್ಬಿಟ್ಟು ನಾನು ಎಣ್ಣೆ ಬೇಕಿದ್ರೆ ಎಣ್ಣೆ ಸ್ಪ್ರೆಡ್ ಮಾಡ್ಬೋದು. ಇನ್ನು ನಾವು ರೆಡಿ ಮಾಡಿಟ್ಟಿರುವಂಥ ಹಿಟ್ಟನ್ನು ಇದರೊಳಗಡೆ ಹಾಕ್ಬಿಟ್ಟು ಮುಚ್ಚಳ ಎಲ್ಲ ಟೈಟ್ ಮಾಡಿದರೆ, ಆಮೇಲೆ ಟೈಟ್ ಮಾಡಿಬಿಟ್ಟು ನಮಗಿದನ್ನು ಎಣ್ಣೆಯಲ್ಲಿ ನೇರವಾಗಿ ಫ್ರೈ ಮಾಡ್ಬೋದು. ನೋಡಿ, ಈ ರೀತಿ ಬರುತ್ತೆ. ಎಣ್ಣೆ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಬಿಸಿಯಾದ ಎಣ್ಣೆಯಲ್ಲಿ ಇದನ್ನು ಹಾಕ್ಬಿಟ್ಟು ಫ್ರೈ ಮಾಡಿದರೆ ನಮಗಂತೂ ಸೂಪರ್ ಆಗಿರುವ ಕ್ರಿಸ್ಪಿ ಆಗಿರುವಂತಹ Ribbon pakoda ಸಿಗುತ್ತೆ. ಅದು ಜೋಳದ ಹಿಟ್ಟಲ್ಲಿ ಮಾಡಿರುವಂಥದ್ದು. ನೋಡಿ, ಈ ರೀತಿ ಫುಲ್ಲಾಗಿ ಇದು ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟು ಎಲ್ಲ ಕೆಲವರಿಗೆ ತಿನ್ನೋದಕ್ಕಾಗಲ್ಲ, ಶುಗರ್ ಎಲ್ಲ ಇರುವಂಥವರಿಗೆ ಅಕ್ಕಿಯನ್ನು ತಿನ್ನಲ್ಲ ಅಂಥವರಿಗೆಲ್ಲ ಈ ರೀತಿಯ ಸ್ನ್ಯಾಕ್ ತಿನ್ಬೋದು. ಫ್ರೈ ತಿನ್ನೋದು ಓಕೆ ಅಂತ ಇದ್ದರೆ, ಫ್ರೈ ಮಾಡಿ ತಿನ್ನುವಂಥದ್ದು ಓಕೆ ಅಂತ ಇದ್ದರೆ ಈ ರೀತಿಯ snacks ಎಲ್ಲ ತಿನ್ಬೋದು. ನೋಡಿ, ಈ ರೀತಿ ಅದು ಎಣ್ಣೆಯ ಸೌಂಡೆಲ್ಲ ಹೋದ್ಮೇಲೆ ಅದು ನಮ್ಗೆ ಇದನ್ನು ತೆಗಿಬೋದು. ಆವಾಗ ಕರೆಕ್ಟಾಗಿ ಫ್ರೈ ಆಗಿರುತ್ತೆ. ನೋಡಿ, ಈ ರೀತಿ ಸಾಕು. ನಾನು ಇದನ್ನು ತೆಗಿತಾ ಇದ್ದೀನಿ. ಎಕ್ಸ್ಟ್ರಾ ಎಣ್ಣೆಲ್ಲ ತೆಗೆದ್ಬಿಟ್ಟು ಇದನ್ನೊಂದು ಟಿಶ್ಯೂ ಪೇಪರಲ್ಲಿ ಹಾಕ್ಕೊಳ್ಳಿ. ಇದೇ ರೀತಿ ಉಳಿದಿರುವಂತಹ ಎಲ್ಲ ಹಿಟ್ಟಲ್ಲಿ ಜೋಳದ ಹಿಟ್ಟಲ್ಲಿ ಮಾಡುವಂತಹ Ribbon pakoda ರೆಡಿ ಮಾಡಿ ತರ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಕರೆಕ್ಟಾಗಿ ಫ್ರೈ ಕೂಡ ಆಗಿದೆ. ಕಲರ್ ಏನು ಚೇಂಜ್ ಆಗಿ ಬಂದಿಲ್ಲ. ನೋಡಿ, ಕರೆಕ್ಟಾಗಿ ಸಿಕ್ಕಿದೆ ನಮಗೆ. ನೋಡಿ, ಮುಟ್ಟುವಾಗಲೇ ಅದು ಎಷ್ಟು ಸಾಫ್ಟಾಗಿ ಕಟ್ಟಾಗುತ್ತೆ ನೋಡಿ. ಜಸ್ಟ್ ಮುಟ್ಟಿದರೆ ಸಾಕು. ನೋಡಿ, ಎಷ್ಟು ಚೆನ್ನಾಗಿ ಕಟ್ಟಾಗಿ ಬರುತ್ತೆ ಅಂತ. ಸೌಂಡು ನೋಡಿ ನಿಮಗೆ ಗೊತ್ತಾಗುತ್ತೆ, ಅಷ್ಟೊಂದು ಗರಿ ಗರಿಯಾಗಿರುತ್ತೆ. ನೋಡಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ದರೆ ಚಾನಲ್ SUBSCRIBE ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. ನೋಡಿ, ಎಷ್ಟೊಂದು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಇನ್ನೊಂದು ಹೊಸ recipe ಜೊತೆ ಬರ್ತೀನಿ. Okay, thank you.